ಪೊಲೀಸರಿಗೆ ಪದೇ ಪದೇ ದನ ಕಡಿಯುವ ಕಳ್ಳನಿಗೆ, ದನ ಕಡಿಯುವ ಸಪೋರ್ಟ್ ಮಾಡುವ ಪೊಲೀಸರಿಗೆ, ದನ ಕಳ್ಳನಿಗೆ, ಅಮಾಯಕರ ಮೇಲೆ ದೌರ್ಜನ್ಯ ಮಾಡುವ ಪೊಲೀಸರಿಗೆ, ದನಗಳ್ಳರಿಗೆ ಸಪೋರ್ಟ್ ಮಾಡುವ ಪೊಲೀಸರಿಗೆ, ದನಗಳ್ಳನಿಗೆ ಸಪೋರ್ಟ್ ಮಾಡುವ ಪೊಲೀಸರಿಗೆ, ಅಮಾಯಕನಿಗೆ ದೌರ್ಜನ್ಯ ಮಾಡುವ ಪೊಲೀಸರಿಗೆ, ಪದೇ ಪದೇ ದನಗಳತನ ಮಾಡುವ ಕಳ್ಳನಿಗೆ ನಾವು ಹೋಗಲ್ಲ ಸರ್.
ಇಲ್ಲ ಸರ್, ನೀವು ಬಂದ ತಕ್ಷಣ ದಬ್ಬಾಳಿಕೆ ಮಾಡಿ ಸರ್, ಸೈಡಿಗೆ ಹೋಗಿ ಅಂತ. ನಾವೇನ್ ಕಳ್ಳರ ಇಲ್ಲಿ? ಸೈಡಿಗೆ ಹೋಗಿ. ಹೇಳೋದು ಏನ್ ಬೇಡಿ ಸರ್, ಬಂದ ತಕ್ಷಣ ದಬ್ಬಾಳಿಕೆ ಮಾಡಿದ್ರೆ ಭಾರತದೊಳಗೆ ದಬ್ಬಾಳಿಕೆ ಮಾಡ್ತೀರಿ.
ನಾವೇನ್ ಕಳ್ತನ ಮಾಡಿದ್ವಿ ಸರ್? ನಿಮ್ಗೇನಾದ್ರು ತೊಂದರೆ ಮಾಡೋದು ನಾವು ಬಂದ ತಕ್ಷಣ?
ಸೈಡಿಗೆ ಹೋಗಿ ಏನಕ್ಕೆ ಅಂದಿದ್ದು ನೀವು? ದಬ್ಬಾಳಿಕೆ ಯಾಕೆ ಮಾಡ್ಬೇಕು?
ಕೆಲಸ ನಾವು ಮಾಡ್ಕೊಟ್ಟಿದೀವ ಇಲ್ವಾ? ನಾವೇನಾರು ಅವನಿಗೆ ಮ್ಯಾನೇಜ್ ಮಾಡಿದ್ವಾ ಅಥವಾ ಅವನಿಗೆ ತೊಂದರೆ ಮಾಡಿದ್ವಾ? ನಾವು ಏನೂ ಮಾಡಿಲ್ಲ. ಕಾನೂನು ವಿಚಾರ ನಾವು ಏನೂ ಮಾಡಿಲ್ಲ.
ದಬ್ಬಾಳಿಕೆ ನಾನೇನು
ಒಂದ್ ನಿಮಿಷ ಸರ್.
ನಾವು ನಿಮ್ಗೆ ತೊಂದರೆ ಮಾಡಿದ್ವಿ ಸರ್.
ನಾವು ಬೆಳಗ್ಗೆ 8 ಗಂಟೆಯಿಂದ ಇಲ್ಲಿದ್ದೀವಿ ಸರ್. ನಾವು ಇಷ್ಟೋ
ಒಂದು ಗಂಟೆ ಲೇಟ್ ಬಂದಿದ್ದೀವಿ. ಇನ್ಫಾರ್ಮೇಶನ್ ಕೊಟ್ಟು ಒಂದು ಗಂಟೆ ಲೇಟ್.
ವೆಯ್ಟ್ ಮಾಡಿ ಸರ್, ವೆಯ್ಟ್ ಮಾಡಿ. ನೀವು ಬಂದು ನಾಳೆ ಹೊರಟೋಗೋಣ ಅಂತ ಹೇಳಿ ಅಲ್ವಾ?
ನಾವು ಒಳಗಡೆ ನಾವು
ಕಾಯ್ತಾನೆ ಇಲ್ಲ, ಕಾಯ್ತಾನೆ ಇಲ್ಲ. ನಮ್ಗೆ ದೊಡ್ಡ ವಿಚಾರ ಅಲ್ಲ ಹೊಡೆಯೋದು.
ನಿಮ್ಗೆ ಕೇಳಿ ಸರ್, ಹರಿಹರ ಪ್ರಶಾಸನ ಕೇಳಿ ಸರ್.
ನೀವು ರಾಜ ಮನೆಗೆ ಕರ್ಕೊಂಡು ಹೋಗ್ತೀರಿ. ನಾವು ಅಲ್ಲಿ ಬೆಂಗಳೂರಲ್ಲಿ ಮಾಡಿದ್ರೆ ಇದೇ ಮನೆಗೆ ನಮಗೆ ಕರ್ಕೊಂಡು ಹೋಗ್ತಿದ್ರಿ. ನಮ್ಗೆ ಬೇರೆ ಏನಿಲ್ಲ.
ಸುಧು, ಅವನ ಹತ್ರ ಬಟ್ಟೆ ಇತ್ತಲ್ಲ ಕೊಡಲೆ ಕೈಗೆ ಕೊಡಲೆ.
ಏನೋ ಕೇಸ್ ಆಗಿದೆ.
ಬಟ್ಟೆ ಎಲ್ಲಿ ಬಿಸಾಡ್ದೆ?
ಒಂದಲ್ಲ ಸರ್.
ನೀವ್ ಹೇಳ್ದಂಗೆ ರೌಡಿ ಶೀಟರ್ ಆಗಿರ್ಬೋದು, ಎಕ್ಸ್ಟಾರ್ಮೆಂಟ್ ಆಗಿರ್ಬೋದು, ಎಲ್ಲವೂ ಕೂಡ
ಅವನಿಗೆ ಕಾಪ್ಸ್ ಹಾಕಿ, ನಮ್ಮ ಬೇಡಿಕೆ ಅಷ್ಟೇ ಸರ್.
ಒಂದ್ಸಲ ತೋರಿಸಿ ಸರ್, ಯಾರು ಮೈ ಮುಟ್ಟಲ್ಲ, ಮೈ ಮುಟ್ಟಲ್ಲ. ನೀವು ಇಲ್ಲಿಂದ ಬೇಡಿ ಹಾಕಿ ಕರ್ಕೊಳ್ಳಿ. ನಿಮ್ ಜೊತೆ ನಾವು ಬರ್ತೀವಿ, ಅವ್ನ್ ಮೈ ಮುಟ್ಟಲ್ಲ.
ನೀವ್ ಹೇಳ್ದಂಗೆ ನಾವು ಬೇಡಿ ಹಾಕ್ತಿವಿ, ನಡ್ಸ್ಕೊಂಡ್ ಕರ್ಕೋಗಂತ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ಬೇಡಿ ಹಾಕ್ತೀವಿ ನೋಡಿ, ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ,
ಇಲ್ಲ, ಇಲ್ಲ,
ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ ಅಲ್ಲ, 5
ನೀವು ಬಂದ ತಕ್ಷಣ ಏನಕ್ಕೆ ಸೈಡ್ ಹೋಗಿದೆ ಅಂತ ನಮಗೊಂದು ಇದನ್ನ ಹೇಳೇ ಹೋಗ್ಬೇಕು ಸರ್. ಇಲ್ಲ ಇಲ್ಲ ಇಲ್ಲ, ಸುಮ್ನಿರ. ಏನಕ್ಕೆ ಕೇಳಿದ್ರು? ನಾವು ಏನಕ್ಕೆ ಕೇಳಿದ್ರು? ಇಲ್ಲ ಇಲ್ಲ ಇಲ್ಲ, ಶರತ್ತು, ಏನಕ್ಕೆ ಕೇಳಿದ್ರು ಕೇಳು, ಕೇಳು, ಕ್ಲಿಯರೆನ್ಸ್ ಕೂಡ ಕೇಳು.
ಅವ್ರ ದೃಷ್ಟಿಯಲ್ಲಿ ಮತ್ತೆ ನಾವು ಕಳ್ಳರು.
ನಾವು ಕಳ್ಳರು ಅವ್ರು ಅಲ್ಲ. ನೀವು ಏನಕ್ಕೆ ಕೇಳಿದ್ರೆ ಅಷ್ಟೇ ಹೇಳಿ ಸರ್, ಬೇರೆ ಏನು ಬೇಡ. ಏನಕ್ಕೆ ಕ್ಲಿಯರೆನ್ಸ್?
ಸರ್ ನಮಗೆ
ಸುಮ್ಮನೆ.
ಅಲ್ಲ ಅಲ್ಲ ಸರ್, ನಾನು ಕೇಳೋದು ಇನ್ನೊಂದು ಏನಂದ್ರೆ, ಇವ್ರು ಇವನು 3 ಸತಿ ಅಲ್ಲ, 4 ಸತಿ ಅಲ್ಲ, 5 ಸತಿ ಸಿಕ್ಕು ಬಿದ್ದಿದ್ದಾನೆ.
ಮತ್ತೆ ಮತ್ತೆ ಅದನ್ನೇ ಮಾಡ್ತಾನೆ ಅಂತಂದ್ರೆ ನೀವು ನಮ್ಮನ್ನ ಕಳ್ಳರ ತರ ನೋಡ್ತೀರಾ.
ನೀವೆಲ್ಲರ ಕಳ್ಕೊಂಡು ನೋಡಿದ್ರೆ
ಸರ್, ನೀವು ಸೈಡ್ ಹೋಗಿ ಅಂದಿದ್ದು ಏನಕ್ಕೆ ಸರ್? ನಾವು ನಿಮ್ಗೇನು ಅಡೆತಡೆ ಮಾಡಿದ್ವಾ? ಇಲ್ಲ ಇಲ್ಲ, ಅವ್ರು ಕ್ಲಿಯರೆನ್ಸ್ ಕೊಟ್ಟಬೇಕು ಏನಕ್ಕೆ?
ಇವನನ್ನ ಇಷ್ಟು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ ಅಂತದ್ರಲ್ಲಿ ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆ ಸರ್.
ದನ ಕಳ್ಳನ ಹಿಡಿಯಕ್ಕಾಗಲ್ಲ.
ಬೇರೆ ಯಾರೋ 24 ಗಂಟೆ ಕಳ್ತನ ಮಾಡಿದವನ್ನ ಎತ್ತಾಕೊಂಡ್ ಬರ್ತೀರಾ.
ಇನ್ನೂ 15 ದಿನ ಆಗಿಲ್ಲ ಸರ್.
ದಿನ ಆಗಿಲ್ಲ.
ಇನ್ನೂ 5 ದಿನ ಆಗಿಲ್ಲ ಇನ್ನೊಂದು ಕೇಸ್.
ಎಷ್ಟು ಉದಾಹರಣೆಗಳು ಬೇಕು ಸರ್?
ಇನ್ನೊಂದು ಗಾಡಿ ದೇಶದಲ್ಲಿ ಇದೆ. ಇವ್ನು ಮಾಡ್ತಾನೆ ಅಂತ ಹೇಳಿದ್ರೆ ಇವ್ನು ಸಹ ಪ್ರತಿಯೊಂದು ಜನ ಕೇಸಿಗೆ ಇವನು
ಟೋಟಲ್ ಸರ್, ಇನ್ನೊಂದು ಟೋಟಲ್ ಇಡೀ ಜಿಲ್ಲೆಯಲ್ಲಿ ನಿಮ್ದು intelligence failure.
Failure. Department failure.
ಏನೇ ಪ್ರತಿ ಹೆಜ್ಜೆಗೂ ನಮ್ಮ ಬಗ್ಗೆ ನೀವು ಗಮನ ಕೊಡ್ತಾ ಇದ್ದೀರಾ. ನಾವ್ ಹೇಳ್ತಿರೋದು
ಅವನ ಜೊತೆಗೆ ಮೂರು ಜನ
ಮೂರ್ ಜನ ಇದ್ದಾರೆ ಸರ್, ಓಡೋಗಿದ್ದಾರೆ ಸರ್.
ಕೇಳಪ್ಪ ಹೆಸರು. ಏನೋ ಮಾಡ್ತೀವಪ್ಪ, ಏನ್ ಬೇಡಿ ಹಾಕ್ಬೇಕು, ನಾವು ಬೇಡಿ ಹಾಕ್ತೀವಿ. ಬಟ್ ಗಮನ ಇಟ್ಟು ಕೇಳಿ ಸುಮ್ನೆ, ಇದು ಅನಗತ್ಯ ಸಮಸ್ಯೆ. ಯಾಕೆ ಅಂದ್ರೆ ಹೇಳ್ತೀನಿ ಕೇಳು, ಆಮೇಲೆ ಕೇಸ್ ಆಗಿದೆ, ಜೈಲ್ಗೆ ಹೋಗ್ತಾನೆ, ನೀವ್ ಹೇಳ್ದಂಗೆ ಆಮೇಲೆ ರೌಡಿ ಶೀಟ್ ಕೂಡ ಓಪನ್ ಆಗ್ತದೆ.
ಆಗ್ಬೇಕು ಸರ್.
ಆಗ್ಲೇಬೇಕು ಸರ್. ರೌಡಿ ಶೀಟರ್ ಮಾಡ್ಲೇಬೇಕು ಸರ್. ರೌಡಿ ಶೀಟರ್ ಗಡೀಪಾರ್ ಮಾಡಿ. ಅವ್ನು ಈ ಊರಲ್ಲಿ ಇರೋದು ಬೇಡ. ಗಡೀಪಾರ್ ಮಾಡಿ. ಅವನು
ಅವನಿಗೆ ಬೇಡಿ ತಂದು ಹಾಕೊಂಡು ಹೋಗ್ಲಿ ಬಿಡು.
ತೊಂದ್ರೆ
ಅವ್ನಿಗೆ ಬೇಡಿ ತಂದು ಕರ್ಕೊಂಡು ಹೋಗಿ.
ಇಲ್ಲಿ ಬೆಳಿಗ್ಗೆ ಸಿಕ್ಕ ಮೀನ್ ತಗೊಂಡು ನಮ್ಮೂರಿಗೆ ಬರ್ತಾರೆ. ಅವ್ನು ನಾವು ತಗೋಬೇಕು ಇವ್ರಿಗೆ ಮೀನು.
ಬರೀ ಇಲ್ಲಿ ವಿಡಿಯೋ ಆಫ್ ಮಾಡಿ.
ಬೇಕು ಸರ್ ನಮ್ಗೆ ವಿಡಿಯೋ ಬೇಕು, ವಿಡಿಯೋ ಮಾಡ್ರಿ ನೀವು, ಬಿಡುತ್ತಡ ವಿಡಿಯೋ ಬೇಕು, ರಿಪೋರ್ಟ್ ಬೇಕು, ಬೇಕು ಬೇಕು.
ಹಗಲಾಗಲೇ ಇವನು ದಂಧೆ ಮಾಡ್ತಾರೆ, ಹುಷಾರು ಇದೆ ಸರ್. ಹಾಗೆ ನೀವು ಲೈಸೆನ್ಸ್ ಕೊಟ್ಟಿದ್ದಾರೆ. ಕಸೇರಿ ಲೈಸೆನ್ಸ್ ಕೊಟ್ಟಿದ್ದಾರೆ ಅವನಿಗೆ.
ಒಂದು ಪಟ್ಟ ಸರ್, ಒಂದು ಕೇಸ್.
ನಮ್ಮ ಮೇಲೆ ನಾವು ದಿನ ಬೆಳಗ್ಗೆ ಸಿಗ್ತೀವಲ್ಲ.
ಈ ದಾಟಯ್ಯ ಹೊರಗ್ ನಿಂತ್ಕೋ, ಇದೇನ್ ಸರ್ ಮಾತು?
ಅದೇ ಬಡವ್ರ ಮನೆಗೆ ಮರಳು ಹಾಕ್ತಾರೆ, ಪಟ್ಟ ಓಡಾಗಿ ಇದ್ ಮಾಡ್ತೀವಿ ಸರ್. ಅವ್ರಿಗೆಲ್ಲ ನೀವು ಎತ್ಕೋತೀರಿ ರಾತ್ರಿ ರಾತ್ರಿ. ಅವ ಪಾಪ ಬಡವ 3000 ರೂಪಾಯಿ ಹಾಕ್ಸ್ಕೊಳೋದು, ಇಂಥರ್ನ ಜೀವ ತೆಗಿಯರ್ನ ಏನೋ ಮಾಡಲ್ಲ ನೀವು.
ಪ್ರತಿಯೊಂದು ಅವ್ನ ಗಾಡಿನ ಸೀಸ್ ಮಾಡ್ಬೇಕು ಸರ್. ಅವ್ನ ಗಾಡಿ ಸೀಸ್ ಮಾಡ್ಬೇಕು ಸರ್.
ಸೀಸ್ ಮಾಡ್ತೀವಪ್ಪ, ಗಾಡಿ ಸೀಸ್ ಮಾಡ್ತಾರೆ, ಹೆಂಗ್ ಮಾಡಕ್ ಬರುತ್ತೆ?
ಇಲ್ಲ, ಅವ್ನು ಮತ್ತೆ ಮನುಷ್ಯರು ಹೋಗ್ತಿದ್ದಾನೆ. ಸರ್, ಇದು ಇವಾಗಲ್ಲ ಸರ್. ಅವಾಗಿಂದಲೂ ಹಾಕಿರೋದು ಇದು.
ಸೀಸ್ ಮಾಡಿ ಸರ್ ಗಾಡಿಗಳು.
ನೀವು ದಾರಿ ಬಿಟ್ರೆ ಗಾಡಿ ಸೀಸ್ ಮಾಡ್ತೀವಿ.
ಮಾಡಿ, ಎಲ್ಲ ಗಾಡಿಗಳು ಸೀಸ್ ಮಾಡಿ ಸರ್.
ಕತ್ತಿ ಕುಂಟೆ.
ಅಪ್ಪ, ಪ್ರತಿ ಕೂದ್ಲಿಂದ ಹಿಡಿದು ಎಲ್ಲವೂ ಸೀಸ್ ಮಾಡ್ತೀವಿ. ಇದು ತನಿಖೆ ಭಾಗವಾಗಿ ಎಲ್ಲ ಸೀಸ್ ಮಾಡ್ತೀವಿ.
ಹಿಂದ್ಗಡೆದು ಎಲ್ಲ ಐಟಮ್ ಇದೆಯಲ್ಲ, ತಂದು ಜೀಪಿಗೆ ಹಾಕೋಣ, ಪೂರ್ತಿ ಸೆಟ್ಟೆ ಸೀಸ್ ಆಗುತ್ತೆ.
ಮತ್ತೆ ಸರ್,
ಪೂರ್ತಿ ತಗೊಂಡೋಗ್ಬಿಡಿ.
ಎಲ್ಲ ತಂದು ಗಾಡಿ ಹಾಕು.
ಅದೇ ಗಾಡಿಗೆ ಹಾಕಣ, ಅದೇ ಗಾಡಿಗೆ ಹಾಕಣ.
ಅದೇ ಧರ್ಮಸ್ಥಳ ಆದಾಗ ಇವ್ರು ಕತೆ ಹೊಡೆದ್ರು, ಅವ್ರು ಬಂದು ಇವಾಗ ಬಂದು ಹೊಡೆ ತೆಗೀಲಿ, ಬರ್ಲಿ, ಹೊಡೆ ತೆಗೀಲಿ.
ಸರ್, ನೀವು ಸರ್ ಇಲ್ಲಿಂದ ಹೋದ ತಕ್ಷಣ ಯಾರೋ ಫೋನ್ ಮಾಡಿದ ತಕ್ಷಣ ಎಲ್ಲ ಸರಿ ಮಾಡ್ತಾರೆ ಸರ್ ನೀವು.
ಇದರಿಂದ ಇನ್ನೇನು ಆಗಲ್ಲ. ನೀವು ಅವ್ನ ಬೇಡಿ ಯಾಕೆ ಕರ್ಕೊಂಡು ಹೋಗಿ ಸರ್ ಅಷ್ಟೇ. ಬೇಡಿ ಯಾಕೆ ಕರ್ಕೊಂಡು
ಈಗಲೇ ಇಲ್ಲೇ ಕೆಳಗೆ ಇಳಿಸ್ಬೇಕು, ಕೆಳಗೆ ಇಳಿಸಿ ಹಚ್ಬೇಕು. ಇಲ್ಲ ಇಲ್ಲ, ಬಿಡಲ್ಲ.
ಎಲ್ಲ ಧರ್ಮಸ್ಥಳ ಅಷ್ಟು ಹೊಂಡ ತೆಗೆದಿಲ್ಲ, ತೆಗೀಲಿ ಇವ್ನು ಇಲ್ಲಿ.
ಎಲ್ಲವೂ ಮಾಡ್ತೀವಿ, ಸುಮ್ಮನೆ ಅನಗತ್ಯ ಗೊಂದಲ ಮಾಡ್ಬಿಡಿ.
ಅನಗತ್ಯ ಇದೇನು ಅನಗತ್ಯ ಸರ್?
ಅನಗತ್ಯ ಗೊಂದಲ ಅನ್ನೋದಕ್ಕೂ ಅನಗತ್ಯ ಅನ್ನೋದಕ್ಕೂ ವ್ಯತ್ಯಾಸ.
ನೀವು ಮಾಡಿದ ಫಸ್ಟ್ ತಪ್ಪಿಂದ ಆಗಿದ್ದು, ನೀವು ಮಾಡಿದ first ತಪ್ಪಿಂದ ಸರ್.
ನೀವು ಎಲ್ಲ
ಕ್ಲಿಯರ್ ಕಟ್ಟಿದೆ ಸರ್, ನೀವು ಅವ್ನಿಗೆ ಬೇಡಿ ಹಾಕಿ ಕರ್ಕೊಂಡು ಹೋಗಿ.
ಅಷ್ಟೇ, ನಾವಿನ್ನೇನು ನಿಮ್ಮ ಮತ್ತೆ ಮಾತಾಡ ಬೇಡಿ ಹಾಕಿ ಅವನು ನಾಯಿ ತರ ಕರ್ಕೊಂಡು ಹೋಗಿ.
ಇಲ್ಲ ಸರ್.
2022 ಕೌ ಸ್ಲಾಟರ್ ಇದನ್ನ ಹಾಕ್ತಾ ಹಾಕ್ಬೇಕು ನೀವು. ಅದನ್ನ ಬಿಟ್ಟು ಬೇರೆ ಯಾವ್ದಾದ್ರು
FIR ಕಾಪಿನೂ ಕೊಡ್ತೀವಿ. ನೀವು ಬಂದು ಯಾವ ಸೆಕ್ಷನ್ ಹಾಕಿದ್ರಿ ಅದನ್ನ ಸ್ವೀಕರಿಸ್ಕೊಂಡು
1966 ಹಾಕೋದಾದ್ರೆ ಹಾಕೋದೇ ಬೇಡ ನೀವು, ಅವ್ನು ಇಲ್ಲೇ ಬಿಟ್ಬಿಡಿ.
ಅಷ್ಟೇ, ಬೇಡ, ತೊಂದ್ರೆ ಇಲ್ಲ, ಅವ್ನು ಬಿಡಿ, ಇಲ್ಲೇ ಮಾಡ್ಕೊಂಡಿರ್ಲಿ ಸರ್ ಅವನು.
ಇಲ್ಲ, ಒಂದ್ ಕೆಲಸ ಮಾಡ್ತೀವಿ, ಎಲ್ಲ ಗುಡ್ಡ ಎಲ್ಲ ಕೊಡ್ತೀವಿ, ಅವ್ನು ಕೊಡ್ತೀವಿ, ಓಪನ್ ಮಾರ್ಕೆಟ್ ಮಾಡ್ಕೊಳ್ಳಿ.
ಲೈಸೆನ್ಸ್ ನೀವೇ ಕೊಟ್ಬಿಡಿ ಸರ್, ಮುಗೀತು. ಅವ್ನು ಇಲ್ಲೇ ಮಾಡ್ಕೊಂಡಿರ್ಲಿ.
ಹೇಳಾರ ಕೇಳಾರಿಲ್ಲ.
ಬೇಲ್ ಕೊಟ್ಟ ಬಂದ ಅವ ಹೊರಗಡೆ.
ಸಮಾಜದಲ್ಲಿ ನಾವಿದೀವಿ, ನಮ್ಮ ಭಾವನೆಗೆ ಬೆಲೆನೇ ಇಲ್ಲ ಅಂದ್ರೆ ಇಲ್ಲಿ.
ಬಂದ ತಕ್ಷಣ ನಮ್ಗೆ
ಸೈಡ್ ಹೋಗಿ ಅನ್ನೋದು ನಮ್ಗೆ answer.
ಅವನು ಒಳಗ್ ಕೂರ್ಸಿ ಜೀಪಲ್ಲಿ ಕರ್ಕೊಂಡು ಹೋಗ್ಬೇಕು.
ಇಲ್ಲ ಸರ್, ಅದು ಸೈಡ್ ಹೋಗಿ ಅನ್ನೋದು ಏನಕ್ಕೆ? ಅವ್ರಿಗೆ ಅವರು ಎಲ್ಲರೂ ನಾವೇನ್ ಧಕಾಯ್ತು ಅದೊಂದು ಕ್ಲಿಯರ್ ಮಾಡೇ ಹೋಗ್ಬೇಕು. ನಾವು ಬಿಡಲ್ಲ.
ಎಲ್ಲ ಹೊಂಡ ತೆಗಿಬೇಕು. ಎಲ್ಲ 15 ಹೊಂಡನೂ ಓಪನ್ ಮಾಡ್ಬೇಕು.
ಎಲ್ಲದನ್ನು ಓಪನ್ ಮಾಡ್ತೀವಿ ಸರ್.
ಅವನೇ ಅವನೇ ಆಗಿಬೇಕು.
ಅವನೇ ಅಗಿಬೇಕು ಸರ್.
ಅವನೇ ಯಾಕೆ, ನಾವೇ ಯಾಕೆ ಅಗಿಬೇಕು?
ನಾವ್ ಯಾಕೆ ಅಗಿಯೋದು? ಅವನೇ ಅದು ತೆಗಿಬೇಕು.
ಹೋಗ್ಬೇಕು.
ಇಲ್ಲ ಅಂದ್ರೆ ಬಿಡೋದಿಲ್ಲ, ಅದು ಏನಾರ ಆಗ್ಲಿ.
ಪೊಲೀಸ್ ಇಲಾಖೆಯವರು ತರೀಕೆರೆಗೆ ಹೋಗಿದ್ರೆ ಗಣಪತಿ ಬಿಡಕ್ಕೆ ನಾಳೆ ತೆಗೆ ನಾವು ಕಾಯ್ತೇವೆ.
ಇಲ್ಲ, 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 ಇಲ್ಲ.
ಅವನು ಉಪವಾಸ ಮಾಡ್ಲಿ ಅವನು.
ನಾವು ನಿಮ್ಗೇನು ಅಬ್ಜೆಕ್ಷನ್ ಯಾವತ್ತೂ ಮಾಡಿಲ್ಲ, ಯಾವ ವಿಷಯದಲ್ಲೂ ಮಾಡಿಲ್ಲ ಸರ್.
ಆದ್ರೆ ನೀವು ಬಂದ ತಕ್ಷಣ ನೀವು ಆ ತರ ಹೇಳ್ಬಿಟ್ಟು ನಮಗೆ ಇದಾಗಲ್ವಾ?
ನಾವೇನ್ ಕಳ್ರ?
ಕಳ್ರ? ಯಾವ ಮನೆ ರೇಪ್ ಮಾಡಿವಾ?
ಸರ್, ನೀವು ಬರೋಷ್ಟು ಟೈಮೇ ಬೇಡ ಇತ್ತು ಸರ್.
ಬೇಡ ಇತ್ತು. ಇಷ್ಟೊತ್ತಿಗೆ ಮನೇಲಿ ಗುಡಾರ ದೊಡ್ಡ ವಿಚಾರ ಅಲ್ಲ ನಮ್ಗೆ.
ಮನೆ ಒಳಗಿದ್ದಾನೆ ಅಂತ ಗೊತ್ತಿತ್ತು, ಎಲ್ಲ ಗೊತ್ತಿತ್ತು.
ನನಗೆ ಇವತ್ತಿಗೂ ಅರ್ಥ ಆಗ್ತಾ ಇಲ್ಲ, ಸೈಡ್ಗೂ ತಪ್ಪೇನು?
ಸರ್, ನೀವು ಬಂದ ತಕ್ಷಣ ಹಂಗೆ ಹೇಳ್ಬಾರ್ದಿತ್ತು ನಮಗೆ.
ಮನೆ ಎದುರುಗಡೆ ನಿಂತ್ಕೊಂಡು ಗುಂಪಲ್ಲಿ ಇದ್ ಮಾಡ್ಬೇಡಿ, ಹಾಗೆ
ಹೋಗಿ ಹೊರಗಡೆ ಗುಂಪಲ್ಲಿ ನಿಂತ್ಕೊಬೇಡ ಅಂದ್ರೆ ಏನರ್ಥ ಸರ್? ನಾವೇನೋ ಅವ್ನ ಮನೆ ಕಳ್ತನ ಮಾಡ್ಕೊಂಡ್ ಬಂದಿವಾ? ಅವನು ಕಿತ್ತೋಗಿ ಕೆಲಸ ಮಾಡಿಲ್ಲ, ಅದು ತಡೆಗೆ ಬಂದಿದ್ವಿ.
ನಾವು ರಕ್ಷಣೆಗೆ ಬಂದಿಲ್ಲ.
ಇವ್ರು ಏನಿಲ್ಲ, ಅವನಿಗೆ ಒಂದು ಪ್ರೊಟೆಕ್ಟ್ ಕೊಡ್ಲಿಕ್ಕೋಸ್ಕರ ನಮ್ಮ ಸೈಡ್.
ಅವ್ರಿಗೆ ಅಷ್ಟೊತ್ತೊಳಗೆ ಫೋನ್ ಬಂದಿದೆ.
ಒಳಗಡೆ ಬೇಕಲ್ಲ.
ನೀವು ನನ್ನ ದಾರಿಗೆ ಅಡ್ಡ ನಿಂತಿದ್ರಿ, ಮನೆ ಒಳಗೆ ಹೋಗಿ ನೋಡ್ಬೇಕಿತ್ತು ಏನಾಗಿದೆ.
ಹೋಗಿ ಆಗಿದೆ ಅವರಿಗೆ. ಫೋನ್ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಬಂದರು.
ಇಲ್ಲ ಸರ್, ಬೇಜಾರಾಗಿದೆ ಸರ್ ನಮಗೆ.
ನಿಜವಾಗ ಈಗ ನಿಂತಿದ್ದೀವಲ್ಲ, ಇದು ಅಡ್ಡ
ನೀವು ಬಂದ ತಕ್ಷಣ ಸ್ಪಾಟಿಗೆ ಹೋಗಿ ನೋಡ್ಕೊ ಬಂದು ಆಮೇಲೆ ನೀವು ಸೈಡ್ ಹೋಗಿ ಅಂದಿದ್ರೆ ನಡೀತೀವಿ ನಾವು ಹೋಗ್ತೀವಿ.
ಫೋಟೋದಲ್ಲಿ ವಿಡಿಯೋದೆಲ್ಲ ನೋಡಿದ್ವಿ ನಾವು, ಎಲ್ಲವೂ ಗೊತ್ತಿದೆ. ನೀವುಗಳು ಸುಮ್ನೆ
ಅದೇ ಹೇಳ್ತಾ ಇರೋದು, ಹೇಳಿಲ್ವಾ ನಾನು ನಿಮ್ಗೆ?
ಅವನು
ದಯಮಾಡಿ ನೀವು ಸಪೋರ್ಟ್ ಮಾಡ್ಬೇಕು.
ಸರ್, ಸಪೋರ್ಟ್ ಅಲ್ಲ ಸರ್, ಇಲ್ಲ, ಅವನು ಬೇಡಿಕೆ ಹಾಕಿ ಸರ್, ಬೇಡಿಕೆ ಹಾಕಿ ಸರ್.
ಈ ಸತಿ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ನಮ್ಮ ಮೇಲೆ ಕೇಸ್ ಹಾಕಿದ್ರು ಪರವಾಗಿಲ್ಲ.
ಒಬ್ರು ಯಾರು ಒಬ್ರೇ ಇಬ್ರು ಇಬ್ರೇ ಸ್ಟೇಷನ್ ಇದ್ರೆ ನೀವು ಅವಾಗ ಏನ್ ಕೇಸ್ ಹಾಕ್ತೀರೋ ಹಾಕಿ ನಿಮ್ಮ ಮೇಲೆ.
ಮುಂದೆ
ನಮ್ಮನ್ ಸಮಾಧಾನ ಮಾಡೋದ್ ಬೇಡ ನೀವು ಸರ್.
ಬಿಡಿ ಬಿಡಿ ಬಿಡಿ.
ಅಲ್ಲ ಸರ್.
ಮುಂದರ್ಸಿ ಮುಂದರ್ಸಿ, ಅವ್ರದ್ದೇನಿದೆ ಮುಂದರ್ಸಿ.
ಅಣ್ಣ ಅಣ್ಣ ಅಣ್ಣ, ಮತ್ತೆ ಏನ್ ಗೊತ್ತಾ, ಗಾಡಿ ಸೀಸ್ಗಳಾಗಬೇಕು.
ನಾವಿಲ್ಲೇ ಇರ್ತೀವಿ.
ಸರ್, ಸರ್, ಒಂದ್ ನಿಮಿಷ ನಾನು ಹೇಳೋದು ಕೇಳಿ. ನಿಮ್ಮ ಜೊತೆಗಿದ್ದವ್ರು ಅಂತ ಹೇಳಿ, ಅವ್ರು ಯಾರಂತ ಹೇಳಿ ಹೇಳ್ಬೇಕು. ಅವನು ಅವ್ನಿಗೆ ಇಲ್ಲಿ ಏನಂತ ದಬ್ಬಾಳಿಕೆ ಮಾಡ್ತಾರೆ.
ಯಾರನ್ನು ಬಿಡಲ್ಲ, ಯಾರನ್ನು ಬಿಡಲ್ಲ.
ಅವ್ನು ಕಳ್ಳು ಸುಳ ಮಗ, ಅವನಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ.
ಯಾರನ್ನು ಬಿಡಲ್ಲ ಶೆಟ್ರೆ, ತಲೆ ಕೆಡಿಸ್ಕೊಬೇಡಿ, ಯಾರನ್ನು ಬಿಡಲ್ಲ.
ಬಿಡಿ ಬಿಡಿ ಬಿಡಿ. ಕಾಪ್ಸ್ ಹಾಕಿ ಕರ್ಕೊಂಡ್ ಬರ್ಬೇಕಂತೆ ಮಾದರಿ.
ಜನ ಕಡಿಯೋದಿಗೆ.